ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಲಾಡ್ ಸಾಹೇಬ್ರೆ, ಬಡ ರೈತ ವ್ಯಾಪಾರಿಗಳ ಮೇಲೆ ದರ್ಪ ತೋರುತ್ತಿರುವ ಅಳ್ನಾವರ್ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಯ ಕಿವಿ ಹಿಂಡಿ ಬುದ್ಧಿ ಹೇಳಿ. ಹೌದು, ಧಾರವಾಡ ಜಿಲ್ಲೆಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಳ್ನಾವರ ಪಟ್ಟಣಕ್ಕೆ ಪ್ರತಿ ಮಂಗಳವಾರ ಬರುವ ಬಡ ರೈತ ವ್ಯಾಪಾರಸ್ಥರಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡುವ ನೆಪದಲ್ಲಿ ಕಾಳು, ಕಡಿ ಹಾಗೂ ಕಡಲೆಕಾಯಿ ತರಕಾರಿ ಮಾರುವ ವ್ಯಾಪಾರಸ್ಥರಿಂದ ನೂರು ರೂಪಾಯಿಗಳಿಂದ ಐದುನೂರು ರೂಪಾಯಿವರೆಗೂ ದಂಡದ ವಸೂಲಿ ನೆಪದಲ್ಲಿ ಹಣ ವಸೂಲಿ ಮಾಡುವುದಲ್ಲದೆ ಅನಾವಶ್ಯಕವಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಮಾಡುತ್ತಿದ್ದಾರಂತೆ. ಇನ್ನು ಇಲ್ಲಿ ವಾರಕ್ಕೆ ಒಂದು ಸಲ ಬಂದು ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿರೋ ಬಡ ರೈತ ವ್ಯಾಪಾರಸ್ಥರಿಗೆ ಈ ಅಳ್ನಾವರ್ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ನೇತೃತ್ವದಲ್ಲಿ ದಂಡದ ನೆಪದಲ್ಲಿ ವಸೂಲಿ ಮಾಡುತ್ತಿರುವುದರಿಂದ ದಿಕ್ಕೇ ದೋಚದಂತಾಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದ್ರೂ ಬಡ ರೈತ ವ್ಯಾಪಾರಸ್ಥರ ಮೇಲಿನ ದಬ್ಬಾಳಿಕೆ ನಿಲ್ಲುವುದೇ ಎಂಬುದನ್ನ ಕಾದು ನೋಡಬೇಕಿದೆ.
ಆಯ್ತಾ? ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದು ರೀತಿ ಆ, ಧಾರವಾಡ ಜಿಲ್ಲೆಯ ಒಂದು ರೀತಿ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಅಳ್ನಾವರಕ್ಕೆ ಬಂದಿದ್ದೀನಿ. ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಆಡಳಿತದವರು ಪಾಪ ಇಲ್ಲಿ ವಾರಕ್ಕೊಂದ್ಸಲ ಸಂತೆ ನಡೀತೈತೆ. ಇಲ್ಲಿ ಇಲ್ಲಿಗೆ ಬರ್ತಾರೆ ಪಾಪ, ಏನೋ ಪಾಪ ಅಕ್ಕಪಕ್ಕ ಹಳ್ಳಿಯವ್ರು ಬಂದು ಕಡಲೆಕಾಯಿ ತರಕಾರಿ ಎಲ್ಲ ಬಂದ್ಬಿಟ್ಟು ಮಾರ್ಕೊಂಡು ಹೋಗ್ತಾರೆ. ಮಾರ್ಕೊಂಡು ಹೋದಾಗ ಪಾಪ ಇಲ್ಲೇನೋ ಒಂದ್ ರೀತಿ ಆ ಕಡೆ ನಿಂತ್ಕೊಳ್ಳಿ ಈ ಕಡೆ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಟ್ರಾಫಿಕ್ದು ಇದು ಮಾಡಬೇಕು, ಓಕೆ, ಕಂಟ್ರೋಲ್ ಮಾಡಬೇಕು. ಆದರೆ ಏಕಾಏಕಿ ಬಂದ್ಬಿಟ್ಟು ಓಕೆ ಅವ್ರ ಹತ್ರ ಪಾಪ ಅವ್ರು ದುಡಿಯೋದೇ ಒಂದ್ ರೀತಿ ಬೆಳಗ್ಗೆಯಿಂದ ಸಾಯಂ ಬಿಸಿಲಾಗ ಕೂತ್ಕೊಂಡು ಒಂದು ಏಳ್ನೂರಿಂದ ಮುನ್ನೂರು ರೂಪಾಯಿ ದುಡಿತಾರೆ. ಅಂಥದ್ರಲ್ಲಿ ನೂರು ರೂಪಾಯಿ ಏಳ್ನೂರು ರೂಪಾಯಿ ಫೈನ್ ಹಾಕ್ತಾರೆ ಅವರು. ಆಯ್ತಾ? ಇದು ವ್ಯವಸ್ಥೆ. ಪಾಪ ನೋಡಿ, ಈಗ ಕಡಲೆಕಾಯಿ ವ್ಯಾಪಾರಸ್ಥರು ಪಾಪ ಅವರು, ಇವ್ರಿಗೆ ನೂರು ರೂಪಾಯಿ ಫೈನ್ ಹರಿಯಕ್ಕೆ ನೋಡ್ತಾರೆ. ಆಯ್ತಾ? ಹಾಗಾಗಿ ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರೆ, ನೋಡಿ ಜನಸಾಮಾನ್ಯರನ್ನ ಯಾವ ರೀತಿ ಹೀರ್ತಾವ್ರು, ರಕ್ತ ಹೀರ್ತಾವ್ರು ಇಲ್ಲಿರ್ತಕ್ಕಂಥ ಸ್ಥಳೀಯ ಪಟ್ಟಣ ಪಂಚಾಯತಿ ಆಡಳಿತ ಅವರು. ಆಯ್ತಾ? ಮತ್ತೆ ಆ ಪೇಪರ್ನ ಈ ಪೇಪರ್ನ ನಿಷೇಧ ಮಾಡಿ ಅಂತ ಹೇಳ್ಬಿಟ್ಟು ಯಾರು ಪೇಪರ್ ಒಂದವರು ಪಾಪ ಇವ್ರು ಬೀದಿ ಬದಿ ವ್ಯಾಪಾರಸ್ಥರು, ಪಾಪ ರೈತರು ಬೆಳೆದಿರ್ತಕ್ಕಂಥ ಇವ್ರಿಗೇನ್ ಗೊತ್ತಾಗ್ತೈತೆ ಹೇಳಿ ಇದು ಮಾಡ್ತಿದ್ರೆ. ಯಾರು ಪ್ಲಾಸ್ಟಿಕ್ ಕವರ್ ಒಂದವ್ರು ಅವ್ರಿಗೆ ಐದು ರೂಪಾಯಿ ಫೈನ್ ಅಂತೆ, ಐದು ರೂಪಾಯಿ ಫೈನ್ ಅಂತೆ. ಆಯ್ತಾ? ನೀವು ತಾಕತ್ತಿದ್ದವರು ಗೊತ್ತಾಯ್ತಾ, ಯಾರು ಇದನ್ನ ಪ್ಲಾಸ್ಟಿಕ್ ಮಾರ್ತಾನೋ ಅದನ್ನ ನಿಷೇಧ ಇರಿ. ಅದು ಬಿಟ್ಬಿಟ್ಟು ಪಾಪ ಇವ್ರು ರೈ ರೈತರುಗಳ ಹತ್ರ ಯಾಕೆ ಫೈನ್ ಹಾಕ್ತೀರಾ ನೀವು ಆ ಪಟ್ಟಣ ಪಂಚಾಯತಿ ಆಡಳಿತದವ್ರೆ? ಆಯ್ತಾ? ನಿಮ್ಗೇನ್ ಮಾನ ಮರ್ಯಾದೆ ಆಯ್ತಾ? ಯಾಕೆ ಬಡವ್ರಿಗೆ ಆ ರೈತರುಗಳಿಗೆ ದಯವಿಟ್ಟು ಉಳಿಸಿ, ಇಂಥವ್ರ ಮೇಲೆ ಧಮಕಿ ಹಾಕೋಗ್ಬಿಡಿ. ನೀವು ದೊಡ್ಡ ದೊಡ್ಡವ್ರ ಮೇಲೆ ಧಮಕಿ ಹಾಕಿ, ಆಯ್ತಾ? ಅದು ಬಿಟ್ಬಿಟ್ಟು ನೂರು ರೂಪಾಯಿ ಹರಿಯೋದು, ಪ್ಲಾಸ್ಟಿಕ್ ಇದ್ರೆ ಐದು ರೂಪಾಯಿ ಹರಿಯೋದು ಯಾವ ಲೆಕ್ಕಾಚಾರ ಇದೆ ಹೇಳಿದು? ದಯವಿಟ್ಟು ಈ ಲಾಡ್ ಸಾಹೇಬ್ರು ದಯವಿಟ್ಟು ಇಂಥವ್ರನ್ನ ತಡೆಗಟ್ಟಿ, ಬಡವ್ರನ್ನ, ರೈತಾಪಿ ವರ್ಗದವ್ರನ್ನ, ಮಧ್ಯಮ ವರ್ಗದವ್ರನ್ನ ಉಳಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ದಯವಿಟ್ಟು ಆ ಪಟ್ಟಣ ಪಂಚಾಯತಿ ಆಡಳಿತದವ್ರಿಗೆ ಬುದ್ಧಿ ಹೇಳಿ, ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗೆ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.